SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಸೊ ನೀವೆಲ್ಲರೂ ಸಿನಿಮಾ ನೋಡಿದ್ದೀರಾ ಆ್ಯಂಡ್ ಎಲ್ಲರೂ ನನ್ನ ಆ್ಯಕ್ಚುಲಿ ಯಾವಾಗಲೂ ಡಾನ್ಸರ್ ಆಗಿ ನೋಡಿದ್ದಾರೆ. So thank you Simple Suni sir, ನನ್ನ ಆ್ಯಕ್ಟರ್ ಆಗಿ ತೋರಿಸಿದ್ದಕ್ಕೆ. Because ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ನನ್ನ ಫಸ್ಟ್ ಪ್ರೀಮಿಯರ್ ಮೂವಿ ಈ ಥರ ಕಾಣಿಸ್ತೀನಿ ಅಂತ. I thought maybe a love story ಅಥವಾ ಏನಾದರೂ ಇರ್ಬೋದು ಅಂತ. But Simple Suni sir believed in me and ನೀವು ನೋಡ್ಬೋದು ಎಷ್ಟು ಅದ್ಭುತವಾಗಿದೆ ಮೂವಿ ಅಂತ, ಎಷ್ಟು ಅದ್ಭುತವಾಗಿ ನಾನು ಕಾಣ್ತಿದ್ದೀನಿ ಅಂತ ನನಗೆ ಶಾಕಿಂಗ್ ಆಗಿದೆ. So thank you Simple Suni sir and thank you Gatha Vaibhava ಅದು complete team for making this movie so special for me, because ಈ premiere actually made me get into tears ಅಂತಲೇ ಹೇಳ್ಬೋದು. And I am super excited to see the audience reaction. So thank you everybody and lots of love. Thank you so much. ಹಾಂ, ಅದ್ಭುತವಾಗಿತ್ತು ಸರ್. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇಷ್ಟು ದೊಡ್ಡ ಪ್ರೊಡಕ್ಷನಲ್ಲಿ ನನ್ನ ಮೊದಲನೇ ಸಿನಿಮಾ ಇರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, because it is a very big production movie. ಅದರಲ್ಲಿ VFX ಇತ್ತು, ಎಲ್ಲ ಇತ್ತು. ಸೊ it was ನನ್ನ ಬ್ಲೆಸ್ಸಿಂಗ್ ಅಂತಲೇ ಹೇಳ್ಬೋದು. ಪ್ಲಸ್ ಟೀಮ್ ನನ್ನ ಬಿಲೀವ್ ಮಾಡ್ತು, ಆಡಿಷನ್ ತೊಗೊಂಡಿರಲಿಲ್ಲ, ಏನೂ ತೊಗೊಂಡಿರಲಿಲ್ಲ. ಸೊ ಡೈರೆಕ್ಟ್ ಸೆಟ್ಟಾಗಿ ಹೋಗಿ we started shooting. So it was a beautiful experience and Simple Suni sir, thank you for believing in me. Thank you, thank you so much sir.
ಎಷ್ಟೋ ವರ್ಷಗಳ ಕನಸು ಫೈನಲಿ ಇವತ್ತು ನಾಲ್ಕು ಕತೆಗಳ ಉಳ್ಳಂತಹ ಒಂದು ಸಿನಿಮಾ ನಮ್ಗೆ ಇವತ್ತು ಫೈನಲಿ ಫಸ್ಟ್ ಡೇ ಫಸ್ಟ್ ನೋಡಿ ಎಕ್ಸ್ಪೀರಿಯನ್ಸ್ ಎಲ್ಲ ಹೆಂಗಾಯ್ತು, ಅದು ವೈಬ್ಸ್ ಎಲ್ಲ ಹೆಂಗಿದೆ?
ಖುಷಿ ಆಗ್ತಾದೆ. ಇಷ್ಟು ವರ್ಷದ ಶ್ರಮ, 8 ವರ್ಷ ತಗೊಂತು ನನ್ನನ್ನು ನಾನು ತೆರೆ ಮೇಲೆ ಕಾಣ್ಕೊಳೋದಕ್ಕೆ. ಗತವೈಭವ ಪ್ರಾರಂಭ ಆಗಿ 4 ವರ್ಷ ಆಯಿತು. ಸುನಿ ಸರ್ ಜೊತೆ ಸಿನಿಮಾ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅವ್ರ ಜೊತೆ ಪ್ರಯಾಣ ಶುರುವಾಗಿ 5.5 ವರ್ಷ ಆಯಿತು. ಇಷ್ಟು ದೊಡ್ಡ ಪ್ರಯಾಣ ನಮ್ಮ ಜೀವನದಲ್ಲೂ ಒಂದು ಶುಭ ಶುಕ್ರವಾರ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಕಷ್ಟಪಟ್ಟಿದ್ದು. ಇವತ್ತು ಆ ಶುಕ್ರವಾರ ಬಂದಿದೆ, ನಮ್ಮ ಲೈಫಲ್ಲೂ ಗುಡ್ ಫ್ರೈಡೆ ಬಂದಿದೆ.
ನೋಡಿದಂಥ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ, ಎಷ್ಟೋ ವರ್ಷಗಳ ಎಕ್ಸ್ಪೀರಿಯನ್ಸ್ ಇದ್ದರೆ ಮಾತ್ರನೇ ಈ ಒಂದು ಕಥೆಯಲ್ಲಿ ಹೀರೋ ಆಗಿ ಆಕ್ಟ್ ಮಾಡೋಕ್ಕೆ ಚಾನ್ಸ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಫ್ರೆಶರ್ ಆಗಿ ಕೂಡ ಎಲ್ಲೂ ಕೂಡ ಹೊಸಬ್ರು ಅಂತ ಯಾರಿಗೂ ಕೂಡ ಎಲ್ಲೂ ಉಳಿದಿಲ್ಲ ಅಂತ. ಸೊ ಎಷ್ಟು ಹಾರ್ಡ್ ವರ್ಕ್ ಇಂಪಾರ್ಟೆಂಟ್ ಆಯ್ತು ಈ ಒಂದು ಕ್ಯಾರೆಕ್ಟರ್ನ ಮಾಡ್ಬೇಕಾದ್ರೆ?
ನಾನು ಯಾವಾಗಲೂ ಹೇಳ್ತಿದ್ದೆ, ನಾನು ಬೀದಿ ನಾಟಕ ಮಾಡಿದ್ದೀನಿ, ಡ್ರಾಮಾ ಮಾಡಿದ್ದೀನಿ, ಶಾರ್ಟ್ ಸಿನಿಮಾಗಳು, ಮ್ಯೂಸಿಕ್ ವಿಡಿಯೋಗಳು, 3-4 ಆ್ಯಕ್ಟಿಂಗ್ ಇನ್ಸ್ಟಿಟ್ಯೂಟ್ಗಳು, ಅಭಿನಯ ಶಾಲೆಗಳು, ಆ್ಯಕ್ಟಿಂಗ್ ವರ್ಕ್ಶಾಪ್ಸ್ ಅಂತ ಹೇಳ್ತಾ ಇದ್ದೆ. ಸುಮ್ಮನೆ ಮಾತು ಹೇಳ್ತಿರ್ಲಿಲ್ಲ. ತೆರೆ ಮೇಲೆಲ್ಲ ಕಾಣುತ್ತೆ ಅಂತ ನಂಗೆ ಗೊತ್ತಿತ್ತು, ಇವತ್ತು ಕಾಣ್ತಾ ಇದೆ ಅಷ್ಟೆ.
ನಿಮ್ಮ ಅಪ್ಪ ಅಮ್ಮ ನೋಡಿ ಏನಂತ?
ಹಾಂ, ಅಮ್ಮ ಬಂದಿದ್ದಾರೆ ನೋಡೋಕ್ಕೆ, ಅವ್ರ ಜೊತೆ ಮಾತಾಡೋಕ್ಕಾಗಿಲ್ಲ.
ಅಪ್ಪ ಅಮ್ಮ ನೋಡಿ ಏನಂತ?
ತಂದೆಯವ್ರು ನೋಡಿದಾರಲ್ಲೋ ನನಗೆ ಗೊತ್ತಿಲ್ಲ, ಬಟ್ ನಾನು ಅವ್ರ ಮನವಿ ಮಾಡ್ಕೊಂಡಿದ್ದೆ ನೋಡಿ ಅಂತ. ಗೊತ್ತಿಲ್ಲ, ನೋಡಿದಾರೆ ನೋಡಿ.
ಆಶಿಕಾ ಅವರು ಹೇಳಿ, ಹೆಂಗ ಅನ್ನಿಸ್ತು?
ತುಂಬಾ ಖುಷಿ ಅನ್ಸ್ತು. ಎಷ್ಟು ವರ್ಷಗಳಿಂದ ನಾನು ಮೊದಲನೇ ದಿನ ಬಂದು ನನ್ನ ಸಿನಿಮಾನ ನಾನು ಥಿಯೇಟ್ರಲ್ಲಿ ಜನಗಳ ಮಧ್ಯೆನೇ ನೋಡೋಕೆ ಇಷ್ಟಪಡುವಂಥವಳು. ಈ ಸಿನಿಮಾಗೆ ಇನ್ನೂ ಜಾಸ್ತಿ ಸ್ಪೆಷಲ್ ಇತ್ತು, because ಸಾಕಷ್ಟು ಶ್ರಮ ವಹಿಸಿದೀವಿ, ಸಾಕಷ್ಟು ಇಷ್ಟಪಟ್ಟು ಈ ಒಂದು ಸ್ಕ್ರಿಪ್ಟ್ ಮೇಲೆ ಇದ್ದಂಥ ನಂಬಿಕೆ ಇಡೀ ತಂಡದ ಮೇಲೆ. ಸೊ ಇವತ್ತು ಅದನ್ನ ಜನ ಒಂದೊಂದು ಮೊಮೆಂಟು ಒಂದೊಂದು ಸೀನ್ಸ್ನು ಎಂಜಾಯ್ ಮಾಡ್ತಿದ್ದಾರೆ. ನಾವ್ ಅನ್ಕೊಂಡಿದ್ದನ್ನ ಕನ್ವೆ ಮಾಡೋಕ್ಕಾಯ್ತು, ಅದನ್ನ ಅದೇ ರೀತಿ ರಿಸೀವ್ ಮಾಡ್ತಿದ್ದಾರೆ ಅಂತ ನೋಡೋಕ್ಕೆ ಒಂದು ಖುಷಿ ಅನ್ಸುತ್ತೆ. Very very happy.
So ಒಂದು ಪುರಾತನ ಮತ್ತು ಆಧುನಿಕ, ಅದ್ರ ಜೊತೆಗೆ ಮಂಗಳ ಮತ್ತು ಇನ್ನೊಂದು ಕ್ಯಾರೆಕ್ಟರ್, ಆ ಥರ ಎಲ್ಲಾನು ಕೂಡ ಜನ ಇಷ್ಟಪಡ್ತಾರೆ.
Chennai Raja.
ಅಂದ್ರೆ ಒಂದೊಂದು ಸೀನಲ್ಲೂ ಕೂಡ ಆ ಕ್ಯಾರೆಕ್ಟರ್ಗೆ ಇನ್ವಾಲ್ವ್ ಆಗ್ತಾ ಇದ್ದಾರೆ. So end of the day output ಅನ್ನ ನೋಡಿದಾಗ ನಿಮ್ಗೆ ಹೆಂಗ್ ಅನ್ನಿಸ್ತು ಅಂತ? ಅಂದ್ರೆ ಯೂಶುವಲಿ ಒಂದ್ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ನ ಮಾತ್ರ ನೋಡ್ತೀವಿ, ಬಟ್ ಇಲ್ಲಿ ನಾಲ್ಕ್ ನಾಲ್ಕು ಕ್ಯಾರೆಕ್ಟರ್, ಸೂಪರ್ ಅರ್ಜುನ್ ಅದ್ರಿಂದ ಆ ತರ ಎಲ್ಲ ಬಂದಾಗ ಲಾಸ್ಟ್ ಅಲ್ಲಂತೂ ನಿಮ್ಮ ಬೋರ್ಡ್ ತಲೆಯನ್ನ ನೋಡಿದಾಗ ಎಲ್ಲರೂ ಕೂಡ. ಸೊ ಹಾಗಾಗಿ
ಇಷ್ಟು ವಿಭಿನ್ನವಾಗಿ ಕಾಣಿಸಿರೋದು ಮೊದಲನೇ ಬಾರಿಗೆ ಸಿನಿಮಾದಲ್ಲಿ. ಆ್ಯಂಡ್ ಎಲ್ಲವೂ ಒಂದು ಅಷ್ಟು ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ, ಅಷ್ಟು ವೈಭವವಾಗಿ ಅನಿಸ್ತಾ ಇದೆ ತೆರೆ ಮೇಲೆ. ಸೊ ಖುಷಿ ಅನ್ಸುತ್ತೆ. ಆ್ಯಂಡ್ ನೀವ್ ಹೇಳ್ದಂಗೆ ಇವಾಗ ಎಲ್ಲರೂ ಕ್ಯಾರೆಕ್ಟರ್ಗಳ ಹೆಸರು, ಒಂದು ಕ್ಯಾರೆಕ್ಟರ್ ಅಲ್ಲ, ಎಷ್ಟೊಂದು ಕ್ಯಾರೆಕ್ಟರ್ಗಳ ಹೆಸರಿಂದ ನಮ್ಮನ್ನ ಗುರುತಿಸ್ತಿದ್ದಾರೆ. ಸೊ ಅದು I think as actors ನಾವು ನಮ್ಮ ಕೆಲಸ ನಾವು ಚೆನ್ನಾಗಿ ಮಾಡಿದೀವಿ ಅಂತ ಅನ್ಸುತ್ತೆ. ಸೊ
ಏನಾದ್ರೂ ಪೋರ್ಚುಗೀಸ್ ಡೈಲಾಗ್ಸ್ ಏನಾದ್ರು ಹೇಳ್ಬೋದಾ ಅಂತ?
ಮೈ ಓಕೆ ಇಸ್ತು ನೋಆಮ ಕುದಿದರೆ ಪೋರ್ಚುಗೀಸಲ್ಲಿ ಹೇಳ್ತೀನಿ.
ನಂಗೆ ಡೈಲಾಗ್ ಇಲ್ವಲ್ಲ, ನೀವು ನೋಡಿದ್ರೆ ಗೊತ್ತಾಗುತ್ತಲ್ಲ.
ಓಕೆ, ಒಂದ್ ಕಡೆ ನಿಮ್ಮ ಸಿನಿಮಾ ರಿಲೀಸ್ ಆಗಿರುವಂತ ಸಂಭ್ರಮ, ಇನ್ನೊಂದ್ ಕಡೆ ಚಿಲ್ಡ್ರನ್ಸ್ ಡೇ ದಿನಾನೇ ಮಕ್ಳಿಲ್ಲ ಅಂತ ಹೇಳ್ಬಿಟ್ಟು ಸಾಲು ಸಾಲು ಮರಗಳನ್ನ ನೆಟ್ಟಿದ್ದಂತ ಸಾಲು ಮರದ ತಿಮ್ಮಕ್ಕ ಇವತ್ತೇನೆ ದೇವ್ರ ಮಡ್ಲಿಗೆ ಸೇರಿರುವಂತದ್ದು. ಹಿರಿಯರ ಆಶೀರ್ವಾದ ಇರ್ಬೇಕಿತ್ತು, ಬಟ್ ಏನಂತಂದ್ರೆ ಇವತ್ತು ನಿಮ್ಗೂ ಅವ್ರಿಗೂ ಬಾಂಡಿಂಗ್ ಇದೆ, because ಯಾಕಂದ್ರೆ ತುಮಕೂರು ಅಂದ್ರೆ. ಸೊ ಏನ್ ಹೇಳ್ತೀರಾ ಅಂತ ಒಂದು ದೊಡ್ಡ ವ್ಯಕ್ತಿನ ಕಳ್ಕೊಂಡಾಗ?
ಸಾಲುಮರದ ತಿಮ್ಮಕ್ಕನವರು, ಅವರು ನಾನು ಒಂದೇ ಊರಿನವರು, ಗುಬ್ಬಿ ತಾಲೂಕಿನವರು, ತುಮಕೂರು ಜಿಲ್ಲೆ. ಅವ್ರನ್ನ ನಾನು ಭೇಟಿಯಾಗಿದ್ದೀನಿ, ಭಾಳಷ್ಟು ಬಾರಿ ಭೇಟಿಯಾಗಿದ್ದೀನಿ, ಅವರ ಆಶೀರ್ವಾದಗಳನ್ನ ತಗೊಂಡಿದ್ದೀನಿ. ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ನಾವು ಮಾಡಬೇಕಾದ್ರೆ ಅವ್ರು ಪ್ರೋತ್ಸಾಹ ಮಾಡ್ತಾಯಿದ್ರು. ಅವರ ಹೆಸರಲ್ಲಿ ಗುಬ್ಬಿಯಲ್ಲಿ ಉದ್ಯಾನವನ ಮತ್ತು ಸಾಕಷ್ಟು ಸಮಾಜಮುಖಿ ಕೆಲಸಗಳು, ಇದನ್ನೆಲ್ಲದನ್ನು ಮಾಡುವಂಥ ಕೆಲಸಗಳು ಗುಬ್ಬಿ ತಾಲೂಕಿನಲ್ಲಿ ಆಗಿದೆ. ಅವರು ಹುಟ್ಟಿರುವಂಥ ತಾಲೂಕಾಗಿರೋದ್ರಿಂದ ನಾವಿಬ್ಬರು ತುಮಕೂರು ಜಿಲ್ಲೆಯವರು, ನಾನಾಗಿರಲಿ, ಆಶಿಕ್ ಅವರಾಗಿರಲಿ, ನಮ್ಮ ನಿರ್ಮಾಪಕರಾಗಿರಲಿ, ನಮ್ಮ ಡೈರೆಕ್ಟ್ರು ಕೂಡ ತುಮಕೂರು ಪಕ್ಕ ದಾಬಸ್ಪೇಟೆಯವರು. ಸೊ ಅವರ ಅಗಲಿಕೆ ತುಮಕೂರ್ಗಂತ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೂ ಕೂಡ ಒಂದು ವಿಷಾದನೆ. ಆದರೆ ಅವರಿಂದ ಏನು ವಿಚಾರನ ನಾವು ತಿಳ್ಕೊಬೋದು ಅನ್ನೋದು ಬಹಳ ಮುಖ್ಯ ಆಗುತ್ತೆ ಪರಿಸರಕ್ಕೆ ಮತ್ತು ಈ ಒಂದು ಅವೇರ್ನೆಸ್ ವಿಚಾರವಾಗಿ ಅವ್ರು ಮೂಡಿಸಿದಂಥ ಇದು ಮತ್ತು ಅವರ ಸಮಾಜಮುಖಿ ಕೆಲಸಗಳು, ಅದು ನಾವು ಪ್ರೇರೇಪಣೆ ತಗೊಂಡು ನಾವು ನಾಲ್ಕು ನಮ್ಮ ಕೈಲಾದಷ್ಟು ನಾವು ಮಾಡುವಂಥ ಕೆಲಸ ಆಗಬೇಕು. ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಕೊಡಲಿ ಅಂತ ನಾನು ಆಶಿಸ್ತೀನಿ.
ಅವ್ರ ಸಾಧನೆಗಳ ಬಗ್ಗೆ ಮಾತಾಡೋಷ್ಟು ದೊಡ್ಡವಳಲ್ಲ, ಬಟ್ ಅವರು ಇದುವರೆಗೂ ಮಾಡ್ತಾ ಬಂದಿರೋಂಥ ಕೆಲಸಗಳನ್ನ ನಾವೆಲ್ಲರೂ ಮುಂದಕ್ಕೆ ಅದನ್ನ ಪಾಲಿಸ್ಕೊಂಡು ಹೋಗ್ಬೇಕು. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ.
Thank you, all the best.
Thank you.
ಇದು ಶೂರ್ ಶಾಟ್ ಕೂರಿಸುತ್ತೆ ಅಂತ. ಆಮೇಲೆ ನಾನು ಯೂಶ್ವಲಿ 3 ಸೀನಲ್ಲಿ ಒಂದು ಸೀನ್ ಹ್ಯೂಮರ್ ಇರಬೇಕು ಅಂತ ಬಯಸ್ತೀನಿ. ಬಟ್ ಸೆಕೆಂಡ್ ಹಾಫ್ ಪೂರ್ತಿ ಫೀಲಲ್ಲೇ ಇಟ್ಟಿದ್ದೆ. ನನಗೊಂದು ಭಯ ಇತ್ತು, ಬಟ್ ನಾನು ಎಷ್ಟು ರೀಡಿಂಗ್ ಕೊಟ್ಟನೋ ಅವಾಗ ನಂಗೆ ನಂಬಿಕೆ ಬರ್ತಾನೆ ಇತ್ತು. ಸೊ ಈ ಸ್ಕ್ರಿಪ್ಟ್ಗೆ ನಾನೇ ಫ್ಯಾನ್ ಆಗಿದ್ದೆ. ಇದು ನಾನು ಒಂದ್ಸಲ ಸೆಕೆಂಡ್ ಹಾಫ್ ಒಂದ್ಸಲ ಸ್ಕ್ರೀನ್ ಮೇಲೆ ನೋಡಬೇಕು ಅಂತ. ಬಟ್ ಇವತ್ತು ನೋಡಿದಾಗ ನಿಮಗೆ ಗೊತ್ತು, ಹೀರೋ ಎಂಟ್ರಿ ಸೀನ್ ಥರ ಇಟ್ಟಿಲ್ಲ ನಾನು, ಅಥವಾ ಎಂಟ್ರಿ ಸೀನ್ಗಳು ಇಟ್ಟಿಲ್ಲ. ಬಟ್ ನಿಮಗೆ ಸೆಕೆಂಡ್ ಹಾಫ್ ಕ್ಲೈಮ್ಯಾಕ್ಸ್ ಹತ್ರ ಹೋದಂಗೆ ಶಿಳ್ಳೆ ಹೊಡಿತಾನೆ ಇದ್ರು. ಸೊ ವರ್ಕ್ ಆಗಿದೆ ಅನಿಸ್ತಾ ಇದೆ, ನೋಡ್ಬೇಕು.
ಎಸ್, ಈಗ ತುಂಬಾ ಜನ ಆಡಿಯನ್ಸ್ ಹೇಳ್ತಾ ಇದ್ರು, ಅಂದ್ರೆ ಸೆಕೆಂಡ್ ಹಾಫ್ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ ಅನ್ನೋದು. ಇದು ನಿಮ್ಮ ಕನಸಿನ ಪ್ರಾಜೆಕ್ಟ್ ಸರ್. ಗತವೈಭವ ಸುನಿ ಅವ್ರು ಮಾಡಿದ್ರೆ ಬೇರೆ ತರನೇ ಮಾಡ್ಬೇಕಂತ ಇತ್ತು, ಬಟ್ ಇವತ್ತದು ಈ ರೀತಿ ರಿಲೀಸ್ ಆಗಿದೆ, ಏನ್ ಅನ್ಸುತ್ತೆ?
ತುಂಬ ಖುಷಿ ಆಗುತ್ತೆ. ಅಂದರೆ ಸೆಕೆಂಡ್ ಹಾಫ್ ಸಖತ್ತಾಗಿದೆ ಅಂದರೆ ಸೆಕೆಂಡ್ ಹಾಫ್ ಕನೆಕ್ಟ್ ಆಗಿದೆ ಎಲ್ಲರಿಗೂ. ಫಸ್ಟ್ ಹಾಫು ಕನೆಕ್ಟೆಡ್ ಪಾಯಿಂಟ್ಸ್ ಇಲ್ಲ. ಅಂದರೆ ಅದನ್ನು ಒಂದು ಪೋರ್ಷನ್ನು ಏನೋ ಹೊಸದು ತೋರಿಸ್ತೀವಿ ಅಂತಲೇ ಇಟ್ಟಿದ್ದೀನಿ, ಇನ್ನೊಂದು ಪೋರ್ಷನ್ನು ಫನ್ ಅಂತಲೇ ಇಟ್ಟಿದ್ದೀವಿ. ಅದು ಥಿಯೇಟ್ರಲ್ಲಿ ಬಂದಾಗಲೇ ನಿಮಗೆ ಗೊತ್ತಾಗೋದು. ಅದು ಸ್ಟೋರಿ ಕನೆಕ್ಷನ್ ಮಾಡಿಸಲ್ಲ. ಒಂದು ಹೊಸ್ತನ ತೋರಿಸ್ತೀವಿ, ಒಂದು ಫನ್ ತೋರಿಸ್ತೀವಿ. ಸೆಕೆಂಡ್ ಹಾಫಲ್ಲಿ ನಿಮ್ಮನ್ನ ಕೂರ್ಸಿದ ಮೇಲೆ ನೀವು ಸೀಟಿಂದ ಎದ್ದೇಳ್ಬಾರ್ದು, ಅಷ್ಟು ಗಾಢತೆಯಾಗಿ ನಾವು ಬರ್ದಿದ್ದು ಅದು ವರ್ಕ್ ಆಗಿದೆ ಅಂತ ಅನಿಸುತ್ತೆ.
ಒಂದು ಸಿನಿಮಾದಲ್ಲಿ ಒಂದು ಕತೆ ತೋರಿಸುವಂಥದ್ದು ಸಹಜ ಆಗಿರುತ್ತೆ, ಒಂದು ಸಿನಿಮಾದಲ್ಲಿ ನಾಲ್ಕು ಕತೆ. ಅದು ಹೇಳ್ತಾ ಬಂದಿದ್ದು ಗತವೈಭವ ಒಂದು ಹೊಸ ವೈಭವನ ಶುರು ಮಾಡಿದೆ. ಸೊ ಫೈನಲ್ ಏನ್ ಹೇಳ್ತೀರಾ?
ತುಂಬ ಖುಷಿ ಇದೆ. ಸೊ ಅದೇ ನಮ್ಮದು ಸಿನಿಮಾ ನಾಳೆ ಮೇ ಬಿ ನೀವು ಹೇಳ್ದಂಗೆ ಪೇಪರ್ ಕ್ಯಾಪ್ಷನ್ ಹೊಡಿತೀವಿ. ಒಂದು ಟಿಕೆಟಿಗೆ 4 ಸಿನಿಮಾ ತೋರಿಸ್ತಾ ಇದ್ದೀವಿ. ಬಂದು ದಯವಿಟ್ಟು ನೋಡಿ. ಯಾರು ಹೊಸ್ತನ ಇಷ್ಟಪಡ್ತೀರಾ, ಯಾರು out of the box fun ಇಷ್ಟಪಡ್ತೀರಾ, ಯಾರು ಎದೆ ಮನೆ ಕುಲುಕ್ಬೇಕು ಅವ್ರು ನಮ್ಮ ಫಿಲಮ್ನ ಚೂಸ್ ಮಾಡ್ಕೊಳ್ಳಿ. ನಮ್ಗೆ ಆಶೀರ್ವದಿಸಿ. Thank you.
Thank you sir.
ಹಾಂ, ಆಯ್ತು, thank you, thank you sir. Sir, ಇವಾಗ ಖುಷಿ ಆಗ್ತಿದೆ, ಯಾಕಂದ್ರೆ ನಮ್ಮ ಪ್ರಯತ್ನಕ್ಕೊಂದು ಫಲ ಸಿಕ್ತಲ್ಲ, ತುಂಬ ಖುಷಿ ಆಗ್ತಿದೆ. ಸ್ಕ್ರಿಪ್ಟ್ ಚೆನ್ನಾಗಿದೆ, ಜನ ಬಂದು ಥಿಯೇಟ್ರ್ ಬಂದು ನೋಡಲಿ ಅಂತ ಹಾರೈಸ್ತೀವಿ. ಬನ್ನಿ, ಒಳ್ಳೆ ಚಿತ್ರಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ sir. Thank you sir.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.